Battle through the heaven episode ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಜಾವೆನ್ ಮತ್ತೆ ಗಲಭೆ ನಡುವೆ ಒಂದು ದೊಡ್ಡ ಫೈಟ್ ನ ನೋಡಿರ್ತೀವಿ. ಮತ್ತೆ ಆ ಫೈಟ್ ನ ಮಧ್ಯದಲ್ಲಿ ಜಾವೆನ್ ಕಲ್ಟಿವೇಶನ್ ಮಾಡಿ ದವ್ ಪರ್ಸನ್ ಆಗಿರ್ತಾನೆ. ಈ ತರ ಫೈಟ್ ನ ಮಧ್ಯದಲ್ಲಿ ಪವರ್ಫುಲ್ ಆಗಿ ಗಲಭೆಯನ್ನ ಜೀವಂತವಾಗಿ ಅಲ್ಲೇ ಸಾಯಿಸಿ ಬಿಡ್ತಾನೆ. ಅದಾದ ಮೇಲೆ ಮಾಸ್ಟರ್ ಜಾವೆನ್ ನ ತಂದೆ ಹತ್ರ ಹೋಗಿ ಜಾವೆನ್ ನ ಟ್ರೈನಿಂಗ್ ಗೆ ಕರ್ಕೊಂಡು ಹೋಗೋದಕ್ಕೆ ಒಂದು ದೊಡ್ಡ ಜರ್ನಿಗೆ ಹೋಗೋದಕ್ಕೆ ಪರ್ಮಿಷನ್ ತಗೊಳ್ತಾರೆ. ಮತ್ತೆ ಈ ಸಂದರ್ಭದಲ್ಲಿ ಜಾವೆನ್ ಮತ್ತೆ ಜೂನಿಯರ್ ನಡುವೆ ಒಂದೊಳ್ಳೆ ಎಮೋಷನ್ ಸೀನ್ ಅನ್ನ ಕೂಡ ನೋಡ್ತೀವಿ. ಅದಾದ್ಮೇಲೆ ಜಾವೆನ್ ಮತ್ತೆ ಮಾಸ್ಟರ್ ಇಬ್ರು ಕೂಡ ಟ್ರೈನಿಂಗ್ ನ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಸೀನ್ ಅಲ್ಲಿಂದಾನೇ ಶುರುವಾಗುತ್ತೆ. ಜಾವೆನ್ ಮಾಸ್ಟರ್ ಹತ್ರ ಕೇಳ್ತಾನೆ, ಮಾಸ್ಟರ್ ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ವಿ? ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ನೀನು ಇವಾಗ ತಗೊಂಡಿರುವಂತದ್ದು ಫ್ಯಾನ್ಸಿ ಸ್ಕಿಲ್, ಅಂದ್ರೆ ಅದರ ಇನ್ನೊಂದು ಹೆಸರು ಫ್ಲೇಮ್ ಮಂತ್ರ. ಈ ಪ್ರಪಂಚದಲ್ಲೇ ಇಲ್ಲಿವರೆಗೂ ಯಾರು ಕಲಿಯಕ್ಕೆ ಆಗದಿರುವಂತಹ ಒಂದು ಕಲೆ, ಅದಕ್ಕೋಸ್ಕರ ಫ್ಲೇಮ್ ಗಳನ್ನ ಹುಡುಕ್ತಾ ಹೋಗ್ಬೇಕು. ಇನ್ನು ಸೀನ್ ಶಿಫ್ಟ್ ಆಗುತ್ತೆ, ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ತೋರಿಸ್ತಾರೆ. ಜಾವೆನ್ ಹೆದರ್ಕೊಂಡು ಹೊಡೋಗ್ತಾ ಇರ್ತಾನೆ. ಒಂದು ದೊಡ್ಡ ದೈತ್ಯಾಕಾರದ ಪ್ರಾಣಿ ಅವನನ್ನ ಅಟ್ಟಿಸ್ಕೊಂಡು ಬರ್ತಾ ಇರುತ್ತೆ. ಅದಕ್ಕೆ ಮಾಸ್ಟರ್ ಒಂದು ಚೂರು ಕೂಡ ಸಹಾಯ ಮಾಡಲ್ಲ. ಈ ವಿಷಯಕ್ಕೆ ಅಂತ ಇವರಿಬ್ಬರ ಮಧ್ಯೆ ಒಂದು ದೊಡ್ಡ ಕಾಮಿಡಿ ಸೀನ್ ಕೂಡ ಕ್ರಿಯೇಟ್ ಆಗುತ್ತೆ. ಆ ಪ್ರಾಣಿ ನೋಡ್ಲಿಕ್ಕೆ ಜಾವೆನ್ ಗಿಂತ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಅದಲ್ದೇನೆ ಜಾವೆನ್ ಮಾಡಿದ ಎಲ್ಲಾ ಅಟ್ಯಾಕ್ ಗಳನ್ನ ಕೂಡ ಆ ಪ್ರಾಣಿಗೆ ಏನಂದ್ರೆ ಏನೂ ಕೂಡ ಆಗ್ತಾ ಇರಲ್ಲ. ಇದರಿಂದ ಕೋಪ ಮಾಡ್ಕೊಂಡು ಆ ಪ್ರಾಣಿ ಜಾವೆನ್ ನ ಎತ್ಕೊಂಡು ಇನ್ನೇನು ಸಾಯಿಸ್ಬೇಕು. ಅಷ್ಟೊತ್ತಿಗೆ ಆ ಪ್ರಾಣಿ ಯಾರೋ ದೂರದಿಂದ ಬರ್ತಾ ಇದಾರೆ ಅಂತ ಸೆನ್ಸ್ ಮಾಡಿ ಭಯಪಟ್ಟು ಅಲ್ಲಿಂದ ಹೊರಟೋಗುತ್ತೆ. ಯಾಕೆ ಈ ಪ್ರಾಣಿ ಭಯಪಟ್ಟು ಹೊರಟೋಗ್ತು ಅಂತ ಮಾಸ್ಟರ್ ಮತ್ತೆ ಜಾವೆನ್ ಇಬ್ರು ಕೂಡ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ಹುಡುಗಿ ತನ್ನ ಪವರ್ಫುಲ್ ರೆಕ್ಕೆಗಳಿಂದ ಆಕಾಶದಲ್ಲಿ ವೇಗವಾಗಿ ಹಾರ್ಕೊಂಡು ಹೋಗ್ತಾ ಇರ್ತಾಳೆ. ಮಾಸ್ಟರ್ ಮತ್ತೆ ಜಾವೆನ್ ಇಬ್ರು ಕೂಡ ಕಣ್ಣನ್ನ ಬಿಟ್ಟಂಗೆ ಬಿಡ್ತಾನೆ ನೋಡ್ತಾ ತಲೆನ ಆಡಿಸ್ತಾರೆ. ಇದಾದ ಮೇಲೆ ಆ ಹುಡುಗಿನ ತೋರಿಸ್ತಾರೆ. ತುಂಬಾ ವೇಗವಾಗಿ ಹಾರ್ಕೊಂಡೋಗಿ ಒಂದು ಪವರ್ಫುಲ್ ಮ್ಯಾಜಿಕಲ್ ಪ್ರಾಣಿ ಹತ್ರ ನಿಂತ್ಕೋತಾಳೆ. ಅದಕ್ಕೆ ಆ ಪ್ರಾಣಿ ಹೇಳುತ್ತೆ, ಯಾರ್ ನೀನು, ಇಲ್ಲಿಗೆ ಹ್ಯಾಕ್ ಬಂದಿದ್ಯಾ? ಅದಕ್ಕೆ ಆ ಲೇಡಿ ಹೇಳ್ತಾಳೆ, ನನಗೆ ಪರ್ಪಲ್ ಸ್ಪಿರಿಟ್ ಕ್ರಿಸ್ಟಲ್ ಬೇಕು. ಅದಕ್ಕೆ ನಗ್ತಾ ಹೇಳುತ್ತೆ, ಅದನ್ನ ನಾನು ಹುಡ್ಕೋದಿಕ್ಕೆ 20 ವರ್ಷ ತಗೊಂಡೆ, ಇವಾಗ್ಲೂ ಕೂಡ ಅದು ಒಂದು ಹನಿ ಹನಿಯಾಗಿ ನನ್ನ ಹತ್ರ ಸೇರ್ತಾ ಇದೆ ಅಷ್ಟೇ. ನಿನ್ಗನ್ಸುತ್ತ ಅದನ್ನ ನಾನು ನಿನ್ಗೆ ಕೊಡ್ತೀನಿ ಅಂತ ಅಂತ ಕೋಪದಿಂದ ಕೇಳುತ್ತೆ. ಈ ಪ್ರಾಣಿ ತುಂಬಾ ಅಂದ್ರೆ ತುಂಬಾನೇ ಪವರ್ಫುಲ್. ಈ ದಟ್ಟ ಕಾಡಿನ ಎಲ್ಲಾ ಪವರ್ಫುಲ್ ಪ್ರಾಣಿಗಳಿಗೂ ಇದೇ ರಾಜ. ಅದಕ್ಕೋಸ್ಕರ ಇದನ್ನ ಲಯನ್ ಕಿಂಗ್ ಅಂತ ಕೂಡ ಕರೀತಾ ಇರ್ತಾರೆ. ಇಂಥ ಪವರ್ಫುಲ್ ಪ್ರಾಣಿ ಎದುರುಗಡೆ ಕೂಡ ಏನು ಭಯ ಇಲ್ಲದೆ ಆ ಹುಡುಗಿ ಮಾತಾಡುತ್ತಿರೋದನ್ನ ನೋಡಿದ್ರೆ ಈ ಹುಡುಗಿ ಕೂಡ ತುಂಬಾನೇ ಪವರ್ಫುಲ್ ಅಂತ ನಮಗೆ ಗೊತ್ತಾಗುತ್ತೆ. ಹೌದಾ, ಹಾಗಿದ್ರೆ ಆ ಪರ್ಪಲ್ ಸ್ಪಿರಿಟ್ ಕ್ರಿಸ್ಟಲ್ ಬದಲಿಗೆ ನಿನ್ಗೆ ಯಾವ್ದು ಬೇಕೋ ಅದನ್ನ ಎಕ್ಸ್ಚೇಂಜ್ ಮಾಡ್ಕೋಬಹುದು ಅಂತ ಒಂದು ಆಫರ್ ನ ಕೊಡ್ತಾಳೆ. ಅದಕ್ಕೆ ಸಿಂಹ ಯೋಚನೆ ಮಾಡ್ತಾ, ಇವಳು ತುಂಬಾನೇ ಶಕ್ತಿಶಾಲಿ, ನಾನೇನಾದ್ರೂ ಇವಳನ್ನ ಸಾಯಿಸಿ ಇವಳನ್ನೇನಾದ್ರೂ ನಾನು ತಿಂದ್ರೆ ನನ್ನ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅವಳ ಮಾತಿಗೆ ಒಪ್ಪದೇನೆ ಫೈಟ್ ಗೆ ರೆಡಿ ಆಗುತ್ತೆ. ಅದಕ್ಕೆ ಈ ಲೇಡಿ ಕೂಡ ಹೈ ಲೆವೆಲ್ ಯೋಧಾಗಿರೋದ್ರಿಂದ ಫೈಟ್ ನ ಮಾಡೋದಕ್ಕೆ ಇವಳು ಕೂಡ ರೆಡಿ ಆಗ್ತಾಳೆ. ಇವರಿಬ್ಬರ ಮಧ್ಯೆ ಶಕ್ತಿಯಲ್ಲಿ ತುಂಬಾನೇ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಲೆವೆಲ್ ನಲ್ಲಿ ಇಬ್ರು ಒಂದೇ ಆದ್ರೂ ಕೂಡ ಲಯನ್ ಕಿಂಗ್ ಹತ್ರ ಪರ್ಪಲ್ ಸ್ಪಿರಿಟ್ ಕ್ರಿಸ್ಟಲ್ ಇದೆ. ಅದರಿಂದ ಇದ್ರ ಶಕ್ತಿ ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿ ಆಗುತ್ತೆ. ಮಾಸ್ಟರ್ ಮತ್ತೆ ಜಾವೆನ್ ಇಬ್ರು ಕೂಡ ಇವರ ಮಾತು ಮತ್ತೆ ಫೈಟ್ ನ ದೂರದಿಂದಲೇ ನೋಡ್ತಾ ಇರ್ತಾರೆ.
ಇವಾಗ ಆ ಲೇಡಿ ಮತ್ತೆ ಲಯನ್ ಕಿಂಗ್ ನಡುವೆ ಫೈಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇವರಿಬ್ರು ಕೂಡ ತಮ್ಮ ತಮ್ಮ ಪವರ್ ಇಂದ ಸೋಲ್ಸೋದಕ್ಕೆ ಕಾದಾಡ್ತಾ ಇರ್ತಾರೆ. ಒಂದು ದೊಡ್ಡ ಮಾರುತಗಳನ್ನೇ ತಂದು ಇರ್ತಾರೆ. ತುಂಬಾ ದೊಡ್ಡ ಯುದ್ಧನೇ ನಡೀತಾ ಇರುತ್ತೆ. ಇವರಿಬ್ಬರಲ್ಲಿ ಒಬ್ರು ಕೂಡ ಹಿಂದೆ ಉಳಿಯೋ ರೀತಿ ಕಾಣ್ತಾ ಇರಲ್ಲ. ಸಿಂಹಕ್ಕೆ ತುಂಬಾ ಕೋಪ ಬಂದು ಬಿಡುತ್ತೆ. ಯಾಕಂದ್ರೆ ಯೂಜಿನ ಸೋಲ್ಸೋದಿಕ್ ಆಗ್ತಾ ಇರಲ್ಲ.
ಇದರಿಂದ ಲಯನ್ ಕಿಂಗ್ ತನ್ನ ಪರ್ಪಲ್ ಸ್ಪಿರಿಟ್ ಕ್ರಿಸ್ಟಲ್ ಅನ್ನ ಯೂಸ್ ಮಾಡಿ ಅಕ್ಕಪಕ್ಕದ ನ್ಯಾಚುರಲ್ ಎನರ್ಜಿನೆಲ್ಲ ಕಲೆಕ್ಟ್ ಮಾಡಿ ಯೂಜಿ ಮೇಲೆ ಅಟ್ಯಾಕ್ ಅನ್ನ ಮಾಡುತ್ತೆ. ಇದರಿಂದ ಒಂದು ದೊಡ್ಡ ಎನರ್ಜಿ ಬಾಲ್ ಯೂಜಿಗೆ ತಗಲಿ
ತುಂಬಾ ಇಂಜೂರ್ಡ್ ಆಗ್ತಾಳೆ. ಇದೇ ಸಮಯನ ಯೂಸ್ ಮಾಡ್ಕೊಂಡು ಲಯನ್ ಕಿಂಗ್ ಯೂಜಿನ ಸಾಯಿಸೋದಕ್ಕೆ ಅಂತ ಬರ್ತಿದ್ರೆ ಯೂಜಿ ತನ್ನೆಲ್ಲಾ ಕೊನೆ ಪವರ್ ನ ಯೂಸ್ ಮಾಡಿ ಲಯನ್ ಕಿಂಗ್ ಇಂದ ಜೀವ ಉಳಿಸ್ಕೊಂಡು ಅಲ್ಲಿಂದ ಬೇಗ ಹೊರಟೋಗ್ತಾಳೆ. ಇದರಿಂದ ಮಾಸ್ಟರ್ಗೆ ತುಂಬಾನೇ ಖುಷಿಯಾಗುತ್ತೆ, ಆ ಹುಡುಗಿಗೆ ಏನು ಆಗದೆ ಜೀವಂತವಾಗಿ ಉಳ್ಕೊಂಡ್ಲು ಅಂತ. ಅಲ್ಲಿಂದ ಹೊರಟು ಜಾವೇನ್ ಒಂದು ಜಲಪಾತದ ಹತ್ರ ಬಂದ್ರೆ ಅಲ್ಲಿ ಯೂಜಿ ಮೂರ್ಛೆ ತಪ್ಪಿ ಬಿದ್ದಿರ್ತಾಳೆ. ಹೇಗಾದ್ರೂ ಮಾಡಿ ಇವಳನ್ನ ಬದುಕಿಸ್ಬೇಕು ಅಂತ ಜಾವೇನ್ ಇವಳನ್ನ ಎತ್ಕೊಂಡು ಒಂದು ಗುಹೆ ಹತ್ರ ಮಲಗಿಸ್ತಾನೆ. ಮಲಗಿಸಿದ ಮೇಲೆ ಅವಳಿಗೆ ಆಗಿರೋ ಗಾಯಕ್ಕೆ ಔಷಧಿಯನ್ನ ಹಾಕೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಯೂಜಿ ಕಂಡ್ಬಿಟ್ಬಿಡ್ತಾಳೆ. ಜಾವೇನ್ ಎದುರ್ಕೊಂಡು ಅವಳಿಗೆ ಔಷಧಿಯನ್ನ ಅವಳಿಗೆ ಹಾಕುವಂತ ಕೊಡ್ತಾನೆ. ಆದ್ರೆ ಯೂಜಿ ಇವಾಗ ನನಗೆ ಔಷಧಿಯನ್ನ ಹಾಕೋ ಸ್ಥಿತಿಯಲ್ಲಿ ಇರೋದಿಲ್ಲ, ಆದ್ರಿಂದ ಜಾವೇನ್ಗೆನೆ ಔಷಧಿಯನ್ನ ಕೊಟ್ಟು ಹಚ್ಚು ಅಂತ ಹೇಳ್ತಾಳೆ. ಅದಕ್ಕೆ ಜಾವೇನ್ ಕೂಡ ಅವಳ ಗಾಯಕ್ಕೆ ಔಷಧಿಯನ್ನ ಸಹ ಹಾಕ್ತಾನೆ. ಈ ಸೀನ್ ನೋಡೋದಕ್ಕೆ ತುಂಬಾ ರೊಮ್ಯಾಂಟಿಕ್ ಆಂಗಲ್ ಗೆ ತಿರುಗುತ್ತೆ. ಮತ್ತೊಂದ್ ಕಡೆ ನೋಡಿದ್ರೆ ಲಯನ್ ಕಿಂಗ್ ಆತನ ಜೊತೆಯಲ್ಲಿರುವಂತಹ ಎಲ್ಲಾ ಮ್ಯಾಜಿಕಲ್ ಪ್ರಾಣಿಗಳನ್ನ ಒಟ್ಟುಗೂಡಿಸಿ, ಅಂದ್ರೆ ತನ್ನ ಸೈನಿಕರನ್ನೆಲ್ಲರನ್ನು ಒಟ್ಟಿಗೆ ಆಜ್ಞೆ ಮಾಡುತ್ತೆ, ಇವಾಗಿಂದ ಇವಾಗಲೇ ಆ ಹುಡುಗಿ ಎಲ್ಲೇ ಇದ್ರು ಕೂಡ ಹುಡುಕೊಂಡು ತಂದು ನನಗೆ ಒಪ್ಪಿಸಿ, ನಾನು ಅವಳನ್ನ ಸಾಯಿಸಿ ತಿಂದು ಶಕ್ತಿಶಾಲಿಯಾಗಬೇಕು ಅಂತ ಕೂಗಾಡುತ್ತೆ. ಜಾವೇನ್ ಕೂಡ ಹೊರಗಡೆ ಬಂದು ಕೂತಿರ್ಬೇಕಾದ್ರೆ ಮಾಸ್ಟರ್ ಹೇಳ್ತಾರೆ, ಜಾವೇನ್ ಆ ಹುಡುಗಿಯಿಂದ ನಿಂಗೆ ತುಂಬಾ ಅಂದ್ರೆ ತುಂಬಾನೇ ತೊಂದರೆ ಇರುತ್ತೆ, ನಡಿ ಇಲ್ಲಿಂದ ಹೊರಟೋಗೋಣ ಅಂತ ಮಾಸ್ಟರ್ ಹೇಳ್ತಾರೆ. ಅದಕ್ಕೆ ಜಾವೇನ್ ಹೇಳ್ತಾನೆ, ಈ ಹುಡುಗಿಯನ್ನ ಈ ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ಬಿಟ್ಟು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಆ ಹುಡುಗಿ ಹತ್ರನೇ ಹೋಗ್ತಾನೆ. ಅದಾದ್ಮೇಲೆ ಇಬ್ರು ಕೂಡ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯೂಜಿ ಕೇಳ್ತಾಳೆ, ನಿನ್ನ ಲೆವೆಲ್ ತುಂಬಾನೇ ಕಡಿಮೆ ಇದೆ, ಆದ್ರೂ ಕೂಡ ಈ ಕಾಡು ಪ್ರದೇಶಕ್ಕೆ ಅದು ಇಂಥ ಮ್ಯಾಜಿಕಲ್ ಪ್ರಾಣಿಗಳಿರುವಂತಹ ಸಾಮ್ರಾಜ್ಯಕ್ಕೆ ಕಾಲಿಡುವಂತ ಪ್ರಯತ್ನವನ್ನ ಮಾಡಿದ್ಯಾ, ಯಾಕಿಂತ ರಿಸ್ಕ್ ತಗೊಳ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಜಾವೇನ್ ತುಂಬಾ ನಿರಾಸೆಯಿಂದ ಹೇಳ್ತಾನೆ, ಈ ದಾರಿಯನ್ನ ಬಿಟ್ರೆ ನನಗೆ ಯಾವುದೇ ರೀತಿಯಂತಹ ದಾರಿ ಕಾಣ್ತಾ ಇಲ್ಲ, ಅದಕ್ಕೆ ನಾ ಈ ಸಾಮ್ರಾಜ್ಯಕ್ಕೆ ಬಂದೆ ಅಂತ ಹೇಳ್ತಾನೆ. ಇದಾದ್ಮೇಲೆ ಇಬ್ರು ಊಟ ಮಾಡ್ಬೇಕಾದ್ರೆ ಜಾವೇನ್ ಮತ್ತೆ ಕೇಳ್ತಾನೆ, ನೀನು ರೆಡಿ ಆದ್ಮೇಲೆ ಮತ್ತೆ ಲಯನ್ ಕಿಂಗ್ ಹತ್ರ ಫೈಟ್ ಮಾಡೋದಕ್ಕೆ ಹೋಗ್ತೀಯಾ ಅಂತಾನೆ. ಅದಕ್ಕೆ ಯೂಜಿ ಕೂಡ ನನಗೆ ಇದು ಬಿಟ್ರೆ ಬೇರೆ ಯಾವ್ದು ದಾರಿ ಇಲ್ಲ ಅಂತ ಮತ್ತೆ ಜಾವೇನ್ ರೀತಿನೇ ಉತ್ತರ ಕೊಡ್ತಾಳೆ. ಅದಕ್ಕೆ ಜಾವೇನ್ ನಾನು ನಿನ್ಗೆ ಇದರಲ್ಲಿ ಸಹಾಯ ಮಾಡ್ತೀನಿ ಅಂತ ಪ್ರಾಮಿಸ್ ಕೂಡ ಮಾಡ್ತಾನೆ.
ಈ ತರ ಪ್ರಾಮಿಸ್ ನ ಮಾಡ್ಬೇಕಾದ್ರೇನೆ ಮಾನ್ಸ್ಟರ್ಗಳು ಹೊರಗಡೆಯಿಂದ ಗರ್ಜಿಸೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಜಾವೆನ್ಗೆ ಅರ್ಥನೇ ಆಗ್ತಾ ಇರಲ್ಲ, ಈ ಗುಹೆಯ ಒಳಗಡೆ ಕೂಡ ಮಾನ್ಸ್ಟರ್ಗಳು ನಮ್ಮನ್ನ ಹೇಗೆ ಹುಡುಕುದ್ವು ಅಂತ. ಅದಕ್ಕೆ ಯೂಸಿ ರಿಪ್ಲೈ ಮಾಡಿ ಹೇಳ್ತಾಳೆ, ನಾನು ಇವಾಗ ಅಷ್ಟೇ ಹೊರಗಡೆ ಪಕ್ಕದಲ್ಲಿರುವಂತಹ ನದಿ ಹತ್ರ ಸ್ನಾನ ಮಾಡೋದಕ್ಕೆ ಹೋಗಿದ್ದೆ, ಅವಾಗ ಜಾವೆನ್ಗೆ ಎಲ್ಲ ಅರ್ಥ ಹೋಗ್ಬಿಡುತ್ತೆ. ಯೂಜಿ ಹೊರಗಡೆ ಹೋಗಿರೋದ್ರಿಂದನೇ ಮಾನ್ಸ್ಟರ್ಗಳು ಈಕೆಯನ್ನ ಸೆನ್ಸ್ ಮಾಡಿ ಇಲ್ಲಿವರೆಗೂ ಬಂದಿದೆ ಅಂತ ಅರ್ಥ ಹೋಗ್ಬಿಡುತ್ತೆ. ಹಂಗಂದ್ರೆ ಯೂಜಿಯಿಂದನೇ ಇವಾಗ ಸಮಸ್ಯೆಗೆ ಸಿಲುಕಿದೀವಿ ಅಂತ.
ಇವಾಗ ಮಾನ್ಸ್ಟರ್ಗಳು ಗುಹೆಯ ಒಳಗಡೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಜಾವೇನ್ ತುಂಬಾ ಧೈರ್ಯದಿಂದ ಹೊರಗಡೆ ಬಂದು ಮಾನ್ಸ್ಟರ್ ಗಳನ್ನೇನೋ ಸಾಯಿಸ್ತಾನೆ. ಆದ್ರೆ ಇದರಲ್ಲಿ ಜಾವೇನ್ ಕೂಡ ತುಂಬಾನೇ ಗಾಯ ಆಗೋಗ್ತಾನೆ. ಮತ್ತೆ ಗುಹೆ ಒಳಗಡೆ ಬರ್ತಾನೆ. ಜಾವೇನ್ ಅನ್ನ ಈ ಕಂಡೀಷನ್ ಅಲ್ಲಿ ನೋಡಿ ಯೂಜಿ ಇವ್ರಿಗೆ ಸಹಾಯವನ್ನ ಮಾಡ್ತಾಳೆ. ಇವಳು ಮಾಡೋ ಕೇರಿಂದ ಜಾವೇನ್ ಕೂಡ ತುಂಬಾನೇ ಬೇಗ ಗುಣ ಆಗ್ತಾನೆ. ಅದಾದ್ಮೇಲೆ ಜಾವೇನ್ ರೆಸ್ಟ್ ಮಾಡುವಂತ ತಾನೇ ಅಡುಗೆಯನ್ನ ಮಾಡೋದಕ್ಕೆ ಹೋಗ್ತಾಳೆ. ಅಡುಗೆ ಮಾಡಿದ್ಮೇಲೆ ಜಾವೇನ್ಗೆ ತಿನ್ನಿಸ್ತಾಳೆ. ಊಟ ತುಂಬಾ ಅಂದ್ರೆ ತುಂಬಾನೇ ಕೆಟ್ಟದಾಗಿರುತ್ತೆ. ಆದ್ರೂ ಕೂಡ ಜಾವೇನ್ ತಿಂತಾನೆ. ಈ ಊಟವನ್ನ ತಿಂತಿದ್ದ ತಕ್ಷಣನೇ ಬೇರೆನೆ ಟೇಸ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನ ಉಗಿಬೇಕು ಅನ್ಕೋತಾನೆ, ಆದ್ರೆ ಅದನ್ನ ಉಗಿಯಲ್ಲ. ಮತ್ತೆ ಜಾವೇನ್ ಕೇಳ್ತಾನೆ, ಇಲ್ಲಿ ಯಾವ ಮಸಾಲ ಹಾಕಿದ್ಯಾ, ಈ ರೀತಿ ಟೇಸ್ಟ್ ಬರ್ತಿದೆ ಅಂತಾನೆ. ಅದಕ್ಕೆ ಯೂಜಿ ನಿನ್ನತ್ರನೇ ಇರೋ ಔಷಧಿಯ ಜೇಡ್ನಲ್ಲಿರುವ ಮಸಾಲವನ್ನ ಹಾಕ್ತೆ ಅಂತ ಹೇಳ್ತಾಳೆ. ಆ ಜೇಡ್ ನಲ್ಲಿ ಇರೋದು ಮಸಾಲ ಅಲ್ಲ, ಬದಲಿಗೆ ಹುಮ್ಮಸ್ಸನ್ನ ಹೆಚ್ಚಿಸುವಂತಹ ಔಷಧಿ ಅಂತ ತಿಳ್ಕೊಂಡು ಜಾವಿಯನ್ ಮೇಲೆ ತುಂಬಾನೇ ಕೋಪ ಮಾಡ್ಕೋತಾಳೆ. ಅಂತ ಔಷಧ ನಿನ್ನ ಹತ್ರ ಏನ್ ಮಾಡ್ತಿದೆ ಅಂತ ಕೇಳ್ತಾನೆ. ಕೋಪದಿಂದ ಗುಹೆಯಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಜಾವಿಯನ್ ಕೈ ಹಿಡಿದು ನಿಲ್ಸೋದಕ್ಕೆ ಹಿಡಿತಾನೆ. ಆದ್ರೆ ಮಿಸ್ ಆಗಿ ಇಬ್ರು ಕೂಡ ಹಗ್ಗಾಗ್ಬಿಡ್ತದೆ. ಅದಲ್ದೇನೆ ಇಬ್ರ ಮಧ್ಯೆ ರೊಮ್ಯಾಂಟಿಕ್ ಸೀನ್ ಕೂಡ ಬರುತ್ತೆ. ಯೂಜಿ ತುಂಬಾ ಗಾಯ ಆಗಿರೋದ್ರಿಂದ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾಳೆ. ಜಾವಿಯನ್ ಮೇಲೆ ಔಷಧಿ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಜಾವಿಯನ್ ತನ್ನ ಕಂಟ್ರೋಲ್ ತಪ್ಪಿ ರೊಮ್ಯಾಂಟಿಕ್ ಸೀನ್ ಗೆ ತಿರುಗುವಷ್ಟರಲ್ಲಿ ಜಾವಿಯನ್ ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಂಡು ಪಕ್ಕದಲ್ಲಿ ಇದ್ದಂತಹ ನದಿ ನೀರಿಗೆ ಬಿದ್ದು ಕಂಟ್ರೋಲ್ಗೆ ಬರ್ತಾನೆ. ಅಷ್ಟೊತ್ತಿಗೆ ಅಲ್ಲಿನ ಮಾನ್ಸ್ಟರ್ಗಳು ಸಾಯಿಸೋದಿಕ್ಕೆ ಅಂತ ಬಂದ್ಬಿಟ್ಟಿರ್ತವೆ. ಅದಲ್ದೇನೆ ಯೂಜಿನ ಕೂಡ ಸಾಯಿಸೋದಿಕ್ಕೆ ಅಂತ ಗುಹೆ ಒಳಗಡೆ ಕೂಡ ಹೋಗ್ತಾ ಇರುತ್ತೆ. ಆದ್ರೆ ಯೂಜಿ ಒಂದೇ ಹೊಡೆತಕ್ಕೆ ಅವನ್ನೆಲ್ಲ ಸಾಯಿಸಿ ಗುಹೆಯಿಂದ ಹೊರಗಡೆ ಬಂದು ಜಾವೆನ್ನ ಕುತ್ತಿಗೆಗೆ ಕತ್ತಿಯನ್ನ ಇಟ್ಟು ಕೋಪದಿಂದ ಹೇಳ್ತಾಳೆ, ಇಲ್ಲಿವರೆಗೂ ಏನೇನಾಯ್ತು ಅದನ್ನೆಲ್ಲ ಒಂದು ಕನಸು ಅಂತ ಮರೆತು ಬಿಡು, ನೀನೇನಾದ್ರೂ ಹೊರಗಡೆ ಏನಾದ್ರೂ ನಮ್ಮಿಬ್ಬರ ಈ ವಿಷಯವನ್ನ ಹೇಳಿದ್ರೆ ನಾನು ನಿನ್ನನ್ನ ಜೀವಂತವಾಗಿ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸಿ ಅಲ್ಲಿಂದ ಹೊರಟೋಗ್ತಾಳೆ. ಈ ತರ ಹೊರಟವಳೆ ಲಯನ್ ಕಿಂಗ್ ಹತ್ರ ಆಕಾಶಕ್ಕೆ ಹೋಗಿ ಫೈಟ್ ಮಾಡೋದಕ್ಕೆ ತಯಾರಾಗ್ತಾಳೆ. ಈ ಸಂದರ್ಭದಲ್ಲಿ ಲಯನ್ ಕಿಂಗ್ ಯೂಜಿ ಜೊತೆ ಬ್ಯುಸಿಯಾಗಿರೋದನ್ನ ನೋಡಿ ಜಾವಿಯನ್ ಪರ್ಪಲ್ ಕ್ರಿಸ್ಟಲ್ ನ ಹುಡ್ಕೋದಿಕ್ಕೆ ಬೆಟ್ಟದ ಗುಹೆ ಒಳಗಡೆ ಹೋಗ್ತಾನೆ. ಯಾಕಂದ್ರೆ ಆ ಕ್ರಿಸ್ಟಲ್ ಅನ್ನ ಯೂಜಿಗೆ ಎತ್ಕೊಂಡು ಹೋಗಿ ಕೊಡ್ಬೇಕು, ಮತ್ತೆ ಅವಳು ತುಂಬಾನೇ ಪವರ್ಫುಲ್ ಆಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಗುಹೆ ಒಳಗಡೆ ಹೋಗ್ತಾನೆ, ಯೋಚನೆ ಮಾಡ್ತಾನೆ. ನಮಗ್ ಗೊತ್ತಾಗುತ್ತೆ ಲಯನ್ ಕಿಂಗ್ ನ ಗುಹೆಯಿಂದ ದೂರ ಇರಿಸಿ ಜಾವಿಯನ್ ಕ್ರಿಸ್ಟಲ್ ನ ತಕೊಂಡ್ ಬರೋದು ಇವರಿಬ್ಬರ ಪ್ಲಾನ್ ಆಗಿರುತ್ತೆ. ಅದಲ್ದೇನೆ ಗುಹೆ ಒಳಗಡೆ ವಾತಾವರಣ ತುಂಬಾ ಕಠಿಣವಾಗಿರುತ್ತೆ. ಅದಕ್ಕೆ ಅಂತ ವೈಟ್ ಕ್ರಿಸ್ಟಲ್ ಅನ್ನ ಕೂಡ ಕೊಟ್ಟಿರ್ತಾಳೆ. ಅಷ್ಟರಲ್ಲೇ ಜಾವಿಯನ್ ಕ್ರಿಸ್ಟಲ್ ನ ಹುಡುಕ್ಬಿಡ್ತಾನೆ. ಮಾಸ್ಟರ್ ಕೂಡ ಹೇಳ್ತಾರೆ, ನನ್ನ ಸಮಯದಲ್ಲೂ ಕೂಡ ನಾನು ಈ ತರದ ಕ್ರಿಸ್ಟಲ್ ಅನ್ನ ಹುಡುಕ್ತೆ, ಆದ್ರೆ ನನಗೆ ಅದು ಸಿಗ್ಲಿಲ್ಲ. ಮತ್ತೆ ಜಾವಿಯನ್ ಕ್ರಿಸ್ಟಲ್ ಹತ್ರ ಗಮನ ಇಟ್ಟು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಕ್ರಿಸ್ಟಲ್ ನ ರಕ್ಷಣೆಗಾಗಿ ಅಂತ ಒಂದು ಹೆಣ್ಣು ಸಿಂಹ ಕಾವಲಿಗೆ ಕಾದಿರುತ್ತೆ. ಅದರ ಗಮನನ ಬೇರೆ ಕಡೆ ಸೆಳೆಯೋದಿಕ್ಕೆ ಅಂತ ಒಂದು ಗ್ಯಾಸ್ ನ ಬಿಡ್ತಾನೆ. ಅದರಲ್ಲಿ ಹೊಟ್ಟೆ ನೋವು ಬರುವಂತ ಒಂದು ಔಷಧಿಯನ್ನ ಮಿಕ್ಸ್ ಮಾಡಿರ್ತಾನೆ. ಇದರಿಂದ ಆ ಹೆಣ್ಣು ಸಿಂಹಕ್ಕೆ ಹೊಟ್ಟೆ ಕೆಟ್ಟೋಗುತ್ತೆ, ಅಲ್ಲಿಂದ ಓಡೋಟೋಗುತ್ತೆ. ಜಾವಿಯನ್ ಬೇಗ ಕ್ರಿಸ್ಟಲ್ ಹತ್ರ ಹೋಗ್ತಾನೆ. ಆದ್ರೆ ಅದನ್ನ ಮುಟ್ಟಿದಂಗೆನೆ ತುಂಬಾ ದೂರ ಹೋಗಿ ಬೀಳ್ತಾನೆ. ಅವನಿಗೆ ಅರ್ಥ ಹೋಗ್ಬಿಡುತ್ತೆ, ಈ ಕ್ರಿಸ್ಟಲ್ ಅನ್ನ ಈ ರೀತಿ ಎಲ್ಲ ತಗೊಳೋದಿಕ್ಕೆ ಆಗಲ್ಲ ಅಂತ ಅನ್ಕೊಳ್ತಾನೆ. ಯೂಜಿ ಕೊಟ್ಟಂತ ವೈಟ್ ಕ್ರಿಸ್ಟಲ್ ಅನ್ನ ಆ ಕಡೆ ಈ ಕಡೆ ತಗೋಗಿ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದೇ ರೀತಿ ಹೋಗ್ತಾ ಇರ್ಬೇಕಾದ್ರೆ ವೈಟ್ ಕ್ರಿಸ್ಟಲ್ ಒಂದ್ ಕಡೆ ತುಂಬಾ ಜಾಸ್ತಿನೇ ಗ್ಲೋ ಆಗುತ್ತೆ. ತಡ ಮಾಡ್ತಾನೆ, ಆ ವೈಟ್ ಕ್ರಿಸ್ಟಲ್ ಇಂದ
ಹೊಡೆದಾಕ್ತಾನೆ. ಅದರಲ್ಲಿ ಇನ್ನೊಂದು ರೀತಿಯಾದಂತಹ ಕ್ರಿಸ್ಟಲ್ ಇರುತ್ತೆ. ಬೇಗ ಕ್ರಿಸ್ಟಲ್ ಅನ್ನ ಎತ್ಕೊಂಡು ಅದರಿಂದ ಪರ್ಪಲ್ ಕ್ರಿಸ್ಟಲ್ ಒರಿಜಿನ್ ನ ಹೊಡಿತಾನೆ. ಇದರಿಂದ ಪರ್ಪಲ್ ಕ್ರಿಸ್ಟಲ್ ಲಿಕ್ವಿಡ್ ರೂಪದಲ್ಲಿ ಕೆಳಗಡೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ತನ್ನ ಜೇಡ್ ಬಾಟಲ್ ನಲ್ಲಿ ಸಂಗ್ರಹಿಸಿಟ್ಕೊಳ್ತಾನೆ. ಕೆಲವೊಂದು ಹನಿಗಳು ಕೆಳಗಡೆ ಕೂಡ ಬೀಳ್ತದೆ. ಆದ್ರೆ ಜಾವಿಯನ್ ಅದನ್ನ ತನ್ನ ನಾಲ್ಗೆಯಿಂದ ನೆಕ್ಕಿ ವೇಸ್ಟ್ ಆಗದಿರೋ ರೀತಿ ಎತ್ಕೊಂಡು ಅಲ್ಲಿಂದ ಓಡೋಗ್ತಾ ಇರ್ತಾನೆ. ಇದನ್ನ ಆ ಹೆಣ್ಣು ಸಿಂಹ ನೋಡ್ಬಿಟ್ಟು ಅಟ್ಟಿಸ್ಕೊಂಡು ಬರ್ತಾ ಇರುತ್ತೆ. ಜಾವಿಯನ್ ಕೂಡ ಓಡೋಗ್ತಾ ಇರ್ತಾನೆ. ಆದ್ರೆ ಅವನು ಗಮನಿಸ್ತಾನೆ, ನಾರ್ಮಲ್ ಸ್ಪೀಡ್ ಗಿಂತ ತುಂಬಾನೇ ಜಾಸ್ತಿನೇ ಸ್ಪೀಡ್ ಆಗಿ ಓಡ್ತಾ ಇರ್ತಾನೆ. ಅವನು ನೆಕ್ಕಿದಂತಹ ಸ್ವಲ್ಪ ಕ್ರಿಸ್ಟಲ್ ನ ಲಿಕ್ವಿಡ್ ಪವರ್ ಇವಾಗ ತನ್ನ ಅಸಲಿ ರೂಪವನ್ನ ತೋರಿಸ್ತಾ ಇರುತ್ತೆ.
ಅವನ ಆರೋಗ್ಯದಲ್ಲಿ ಹಂತ ಹಂತವಾಗಿ ಪರಿಣಾಮವನ್ನ ಬೀರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಒಂದೇ ಸಮನಾಗಿ ಅಷ್ಟೊಂದು ಪವರ್ಫುಲ್ ಲಿಕ್ವಿಡ್ ಅನ್ನ ಒಂದೇ ಸರಿ ಕುಡಿದಿರೋದ್ರಿಂದ ಆತನ ಆರೋಗ್ಯದಲ್ಲಿ ತುಂಬಾ ಏರುಪೇರು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಷ್ಟರಲ್ಲಿ ಆ ಹೆಣ್ಣು ಸಿಂಹ ಕೂಡ ಹಿಂದೆಯಿಂದ ಅಟ್ಯಾಕ್ ಅನ್ನ ಮಾಡ್ಬಿಡುತ್ತೆ. ಆದ್ರೆ ಜಾವಿಯನ್ ಪರ್ಪಲ್ ಕ್ರಿಸ್ಟಲ್ ಪವರ್ ನ ಯೂಸ್ ಮಾಡಿ ಒಂದೇ ಹೊಡೆತದಲ್ಲಿ ಅದನ್ನ ದೂರ ತಳ್ಳಿಬಿಡ್ತಾನೆ. ದೂರ ತಳ್ಳಿ ಗುಹೆಯಿಂದ ಹೊರಗಡೆ ಬಂದ್ರೆ ಜಾವಿಯನ್ ಪರ್ಪಲ್ ಕ್ರಿಸ್ಟಲ್ ಪವರ್ ಇಂದ ಅವನ ಪರಿಸ್ಥಿತಿ ತುಂಬಾ ಅಂದ್ರೆ ತುಂಬಾನೇ ಗಂಭೀರವಾಗಿರುತ್ತೆ. ಅವನು ಅಲ್ಲೇ ಮೂರ್ಛೆ ತಪ್ಪಿ ಬೀಳ್ತಾನೆ. ಮೂರ್ಛೆ ತಪ್ಪಿ ಬೀಳ್ತಾನೆ. ಯೂಜಿ ಜೊತೆ ಕಳೆದಂತ ಸಮಯವನ್ನೆಲ್ಲ ನೆನಪಿಸ್ಕೊಂಡು ಪರ್ಪಲ್ ಕ್ರಿಸ್ಟಲ್ ಜೇಡ್ ಬಾಟ್ಲಿಂದ ಒಂದು ಜೇಡ್ ಬಾಟ್ಲನ್ನ ತೆಗೆದು ಆ ಪವರ್ ಅನ್ನ ಇನ್ನೊಂದ್ಸರಿ ಹೀರ್ಕೊಳ್ತಾನೆ. ಈ ತರ ಹೀರ್ಕೊಂಡ ಜಾವಿಯನ್ ಹತ್ರ ಪರ್ಪಲ್ ಕಲರ್ ನ
ಅಗಾಧವಾದ ಶಕ್ತಿ ಆತನ ದೇಹದಲ್ಲಿ ಸಂಚರಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹೆಚ್ಚಾಗ್ತಿರುವಂತ ಶಕ್ತಿಯನ್ನ ಯೂಸ್ ಮಾಡ್ಕೊಂಡು ತಾನು ಕಲ್ತಂತ ಫ್ಲೇಮ್ ಸ್ಪಿರಿಟ್ ಅಟ್ಯಾಕ್ ಅನ್ನ ಸಿಂಹದ ಮೇಲೆ ಮಾಡ್ತಾನೆ. ಈ ತರ ಮಾಡ್ತಿದ್ದಂಗೆನೆ ಆ ಲಯನ್ ಕಿಂಗ್ ಒಂದೇ ಹೊಡೆತದಲ್ಲಿ ಪ್ರಾಣವನ್ನ ಬಿಡುತ್ತೆ. ಇಷ್ಟೊತ್ತವರೆಗೂ ಯೂಜಿ ಅದ್ರ ಜೊತೆ ಹೊಡೆದಾಡೋದಕ್ಕೆ ತುಂಬಾನೇ ಕಷ್ಟ ಪಡ್ತಿರ್ತಾಳೆ.
ಆದ್ರೆ ಜಾವೆನ್ ಪರ್ಪಲ್ ಕ್ರಿಸ್ಟಲ್ ಅನ್ನ ಯೂಸ್ ಮಾಡಿ ಲಯನ್ ಕಿಂಗ್ ಅನ್ನ ಒಂದೇ ಹೊಡೆತಕ್ಕೆ ಸಾಯಿಸ್ಬಿಡ್ತಾನೆ. ಇದೇ ತರ ಲಯನ್ ಕಿಂಗ್ ಅನ್ನ ಸಾಯಿಸಿ ಜಾವೆನ್ ಕೆಳಗಡೆ ಬಂದು ಮೂರ್ಛೆ ತಪ್ಪ ಹೋಗ್ತಾನೆ. ಯೂಜಿ ಕೂಡ ಅಲ್ಲಿಗೆ ಬಂದು ಒಂದು ಜೇಡ್ ಬಾಟಲ್ ನಿಂದ ಪರ್ಪಲ್ ಕ್ರಿಸ್ಟಲ್ ನ ತಕೊಂಡು ಅಲ್ಲಿ ಬಂದಂತಹ ಮಾನ್ಸ್ಟರ್ ಗಳನ್ನೆಲ್ಲ ಒಂದೇ ಹೊಡೆತದಲ್ಲಿ ಸಾಯಿಸಿ ಜಾವೆನ್ ನ ರಕ್ಷಿಸ್ತಾಳೆ. ಇದೇ ರೀತಿ ರಕ್ಷಿಸಿ ಜಾವೆನ್ ನ ಕರ್ಕೊಂಡು ಬಂದು ಒಂದು ಸೇಫ್ ಆದಂತಹ ಪ್ಲೇಸ್ ಗೆ ಕರ್ಕೊಂಡು ಬಂದು ಬಿಡ್ತಾಳೆ. ಯೂಜಿ ಕೂಡ ಜಾವೆನ್ ಅನ್ನ ತುಂಬಾ ಇಷ್ಟ ಪಡ್ತಾ ಇರ್ತಾಳೆ. ಆದ್ರೆ ಜಾವೆನ್ ದಾರಿ ಮತ್ತೆ ಯೂಜಿಯ ದಾರಿ ಇವರಿಬ್ಬರ ಬೇರೆ ಬೇರೆ ಆಗಿರೋದ್ರಿಂದ ಯೂಜಿ ಜಾವಿಯನ್ನ ಅಲ್ಲೇ ಬಿಟ್ಟು ಹೋಗ್ಬೇಕಾಗುತ್ತೆ. ಕೆಲ ಸಮಯ ಆದ್ಮೇಲೆ ಜಾವಿಯನ್ ಕಣ್ಣು ಬಿಟ್ಟು ನೋಡ್ತಾನೆ. ನಂತರ ಎಲ್ಲಾನು ಅರ್ಥ ಮಾಡ್ಕೊಂಡು ಆತ ತನ್ನ ಟ್ರೈನಿಂಗ್ ಜರ್ನಿಯನ್ನ ಮುಂದುವರಿಸ್ತಾನೆ. ಸೊ ಇದಾಗಿತ್ತು ಈ ದಿನದ ವಿಡಿಯೋ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.